ಗೌರವಾನ್ವಿತವಾಗಿ ಬಿಡುಗಡೆ ಮಾಡೋದ್ರ ಜೊತೆಗೆ ಪೊಲೀಸ್ನವ್ರಿಗೆ ಒಂದು ಡೈರೆಕ್ಷನ್ ಕೊಟ್ಟಿದ್ದಾರೆ.
ಸೆಂಟರ್ ನೋಡಿ ಸರ್, ನಮ್ಮ ಕ್ಯಾಮ್ರಾ ಈ ಕಡೆ ಇದೆ.
ಅವನ ಹೆಸರು ಪೊಲೀಸ್ ರೆಕಾರ್ಡಲ್ಲಿ ಇರುತ್ತೆ. ಅವನ ಆರೋಪಿ ಈ ಮರ್ಡರ್ ಮಾಡಿದ್ದಾನೆ ಅಂತ ಅವನ ಹೆಸರು ಆ ರೆಕಾರ್ಡಲ್ಲಿ ಅವನ ಹೆಸರು ಕೂಡ ತೆಗೆದಾಕಬೇಕು ಅಂತ ಡೈರೆಕ್ಷನ್ ಕೊಟ್ಟಿದ್ದಾರೆ. ಅಂದರೆ ಅವನ ಆರೋಪಿ ಅಂತಲೂ ಕೂಡ ಹೇಳೋ ಹಾಗಿಲ್ಲ,
ಅಪರಾಧಿ ಅಲ್ಲ, ಆರೋಪಿನೂ ಅಲ್ಲ,
ಆರೋಪಿ ಅಲ್ಲ ಅಪರಾಧಿನೂ, ಅವನ ಹೆಸರು ಕೂಡ ಪೊಲೀಸ್ ರೆಕಾರ್ಡಿಂದ ಅವನ ಹೆಸರು ಕೂಡ ತೆಗೆದಾಕಿ ನೀವು ಅಂತ. ಅಂದರೆ ಅಷ್ಟು ಗೌರವ.
ಪರ್ಟಿಕ್ಯುಲರ್ ಕೇಸ್
ಅದಲ್ಲದೆ ಈ ಥರ ಆಗಿರೋದು, ಗೌರವಾನ್ವಿತವಾಗಿ ಬಿಡುಗಡೆ ಆಗಿರೋದು ನಮ್ಮ ಕರ್ನಾಟಕದಲ್ಲಿ ಬಹುಶಃ ಯಾವುದು ಇಲ್ಲ ಅನಿಸುತ್ತೆ.
ಇದೇ ಮೊದಲ ಪ್ರಕರಣ ಸರ್.
ಇದೇ ಮೊದಲನೇದು. ಇದು ಇಂಡಿಯಾದಲ್ಲಿ ಮೂರಾಗಿತ್ತು, ಇದು ನಾಲ್ಕನೇದು.
ಇಂಡಿಯಾದಲ್ಲೇ
ಹೌದು. ಅಂದರೆ ಇದರಿಂದ ಏನು ತಿಳಿಯುತ್ತದೆ ಅಂದರೆ ಸತ್ಯಮೇವ ಜಯತೆ ಅಂತಾರೆ, ಆದರೆ ಸ್ವಲ್ಪ ಲೇಟ್ ಆಗುತ್ತೆ ಅಂತ ಅಷ್ಟೇ. ಲೇಟ್ ಆಗಿದೆ, ಸತ್ಯಕ್ಕೆ ಜಯ ಸಿಕ್ಕಿದೆ ಅಷ್ಟೇ.
ಅಲ್ಲ, ಬಹಳ ನಿರೀಕ್ಷೆ ಇತ್ತು ಸರ್ ಈ ಪರ್ಟಿಕ್ಯುಲರ್ ಈ ಪ್ರಕರಣದಲ್ಲಿ.
ಅಲ್ಲ, ಇಲ್ಲಿ ಮಲ್ಲಿಗೆ ಸಿಕ್ಕಾಗಲೇ ನೀವು ನಮಗೆ ಸಕ್ಸಸ್ 100% ಸತ್ಯ ಬಂದ್ಬಿಡ್ತು, ಗೊತ್ತಾಯಿತು. ಆದರೆ ನಮ್ಮ ಪುಣ್ಯ ಅಂದರೆ ಆ ಮಲ್ಲಿಗೆ ಈ ಟೈಮಲ್ಲಿ ಸಿಕ್ಕಿದ್ದಕ್ಕಾಯಿತು. ಅಕಸ್ಮಾತ್ ಕನ್ವಿಕ್ಷನ್ ಆದಮೇಲೆ ಅವನಿಗೆ ಜೈಲು ಶಿಕ್ಷೆ ಆದಮೇಲೆ ಸಿಕ್ಕಿದ್ರೆ ಏನು ಮಾಡೋಕ್ಕಾಗ್ತಿರ್ಲಿಲ್ಲ. ಅದಲ್ಲದೆ ಈ ಆರೋಪಿನ ಇತ್ತೀಚೆಗೆ ನೀವು ನೋಡ್ತೀರಾ, ನೀವು ಮಹಜರ್ ಮಾಡೋದಕ್ಕೆ ಅಂತ ಆರೋಪಿನ ಕರ್ಕೊಂಡು ಹೋದಾಗ ಅವನು ಹಲ್ಲೆ ಮಾಡ್ದ ಅಂದ್ಬಿಟ್ಟು ಶೂಟ್ ಮಾಡ್ಬಿಟ್ಟು ಎನ್ಕೌಂಟರ್ ಮಾಡಿಬಿಡ್ತಾರೆ. ಆ ಥರ ಏನಾದರೂ ಇವನ್ನ ಮಾಡಿದರೆ ಆಮೇಲೆ ಮಲ್ಲಿಗೆ ಸಿಕ್ಕಿದ್ರೆ ಏನಾಗ್ತಿತ್ತು? ಸದ್ಯ ಆ ಥರ ಆಗಲಿಲ್ಲ. ಅದಕ್ಕೋಸ್ಕರ ಅದು ದೇವರ ಕೃಪೆ ಅಂತಲೇ ಹೇಳಬೇಕು ಅವಳು ಸಿಕ್ಕಿರೋದು. ಅಕಸ್ಮಾತ್ ಅವನ ಎನ್ಕೌಂಟರ್ ಆಗಿದ್ರೆ ಅಥವಾ ಅವನಿಗೆ ಕನ್ವಿಕ್ಷನ್ ಆದಮೇಲೆ ಸಿಕ್ಕಿದ್ರೆ ಎಲ್ಲರಿಗೂ ಕೆಟ್ಟ ಹೆಸರು ಬರ್ತಾಯಿತ್ತು. ಸದ್ಯ ಆ ರೀತಿ ಆಗಿಲ್ಲ, ಎಲ್ಲ ಒಳ್ಳೆಯದಾಗಿದೆ. Thank you.